ಕಾರ್ಮಿಕರ ಮುಖಂಡ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಧ್ಯಕ್ಷರಾದ ಶ್ರೀಯುತ ಆರ್ ವಿ ಹರೀಶ್ ರವರ ಜನ್ಮದಿನದ ಸಂಭ್ರಮಾಚರಣೆ. ಸ್ನೇಹಜೀವಿ ಕಾರ್ಮಿಕರ ಮುಖಂಡ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಧ್ಯಕ್ಷರು ಹಾಗೂ ಕರ್ನಾಟಕ ಹಿಂದ್ ಮನ್ಸೂರ್ ಸಭಾ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಆರ್ ವಿ ಹರೀಶ್ ರವರ ಜನ್ಮದಿನದ ಸಂಭ್ರಮಾಚರಣೆ ಅನೇಕ ಸ್ನೇಹಿತರು ಗಣ್ಯರು ಪಕ್ಷಾತೀತವಾಗಿ ಆಗಮಿಸಿ ಆರ್ ವಿ ಹರೀಶ್ ರವರಿಗೆ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ವರದಿ ಲಿಂಗರಾಜ್ ಕೆಎಸ್, ಬೆಂಗಳೂರು.
ಸ್ನೇಹಿತರಿಗೆ ಹುಟ್ಟುಹಬ್ಬದ ಶುಭಾಶಯ.
Thank you. ಮೊದಲನೇದಾಗಿ ನಮ್ಮೆಲ್ಲ ಮೀಡಿಯಾ ಸ್ನೇಹಿತರಿಗೆ ಧನ್ಯವಾದಗಳು. ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಬಹಳಷ್ಟು ಆ, ನನಗೆ ಪ್ರಚಾರ ನೀಡಿ ನಮ್ಮ ಕೆಲಸ ಕಾರ್ಯಗಳನ್ನು ಬಹಳಷ್ಟು ತೋರಿಸ್ತಾ ಇದ್ದಾರೆ ಹಲವಾರು ವರ್ಷಗಳಿಂದ. ಮತ್ತು ಇವತ್ತು ಇದು ಹುಟ್ಟುಹಬ್ಬ ಅನ್ನೋದು, ನಾವು ಹುಟ್ಟುಹಬ್ಬಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಮಾಡ್ಕೊಂಡ್ವಿ. ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಭಾಳಷ್ಟು ಸತಿ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ. ಆದರೆ ಎಲ್ಲರೂ ಇಲ್ಲ, ಇದು ಹಲವಾರು ವರ್ಷಗಳಿಂದ ನಾವೆಲ್ಲ ಸೇರ್ತಾ ಇದ್ವಿ, ಹಾಗಾಗಿ ಇವತ್ತೊಂದು ದಿವಸ ಯಾಕೆಂದ್ರೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಅಂತ ಒಂದು ಇಟ್ಕೊಂಡ್ಬಿಟ್ಟಿದ್ವಿ. ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರ್ತೀವಿ. ಅದೇ ರೀತಿ ಹುಟ್ಟುಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಸೋದು ಬೇಡ ಅನ್ನೋದ್ರಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ದೀವಿ. ಆದರೆ ಇವತ್ತಿನ ಯುವಕರು ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಆಗ್ತಾ ಇದೆ. ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ. ತತ್ವ ಸಿದ್ಧಾಂತ ಅನ್ನೋದು, ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಆಗ್ತಾ ಇದೆ. ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಹತ್ರ ಬೆಳೆದವರು. ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು. ಅದಾದಮೇಲೆ ನಾನು ಜೂರಾಜ್ ಅವ್ರ ಜೊತೆ, ರಾಮಕೃಷ್ಣ ಹೆಗಡೆ ಅವ್ರ ಜೊತೆ, ಜೆ ಎಚ್ ಪಟೇಲ್ ಅವ್ರ ಜೊತೆ, ಸಿದ್ದರಾಮಯ್ಯನವ್ರ ಜೊತೆ, ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ರಾಜ್ಯ ಜನತಾದಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷರಾಗಿದ್ದಾಗ ಅವ್ರ ಜೊತೆ ರಾಜ್ಯ ಜನತಾದಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಮತ್ತು ಜೆ ಎಚ್ ಪಟೇಲ್ ಅವರು ಪಕ್ಷದ ಅಧ್ಯಕ್ಷರು, ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿ ಇದ್ದಾಗ ನಾನು ರಾಜ್ಯ ಯುವ ಜನತಾದಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷದ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿ ರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೆ. ಮತ್ತು ಬಸವರಾಜ ಬೊಮ್ಮಾಯಿಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀವಿ. ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ. ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಅದಾದಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು. ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ, ಕುತಂತ್ರಿ ರಾಜಕೀಯ, ಯಾರ್ಯಾರ ಮೇಲೋ ಎತ್ಕಟ್ಟೋದು. ಬರೀ ಈಗ ಜನಕ್ಕಿಂತ ಜನ ಹಿತಶಕ್ತಿನೇ ಹೊರ್ಟೋಗ್ತಾ ಇದೆ. ನೀವು ದೇಶ ಧರ್ಮ ನಿಜ, ನಾವು ಹಿಂದೂಗಳೇ, ನಮಗೂ ದೇವರಿದ್ದಾರೆ, ನಾವು ದೇವ್ರನ್ನ ಮಾಡ್ತೀವಿ. ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರ ಹಿತ, ಇವತ್ತು ತೆರಿಗೆಗಳಂತೂ ಕೂತ್ಕೊಂಡ್ರು ತೆರಿಗೆ, ನಿಂತ್ಕೊಂಡ್ರು ತೆರಿಗೆ, ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕೆ ಆಗ್ತಾರೋ ಗೊತ್ತಿಲ್ಲ, ಅಷ್ಟು ತೆರಿಗೆಗಳಾಗ್ಬಿಟ್ಟಿದೆ. ಅದೆಲ್ಲ ಕಡಿಮೆ ಆಗಬೇಕು. ಜಿ ಎಸ್ ಟಿಗಳು, ಜಿ ಎಸ್ ಟಿನಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ, ಹೋಗ್ಲಿ, ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ. ನೀವು ಗೂಡ್ಸ್ ಹೋದ ತಕ್ಷಣ ಹದಿನೆಂಟು ಪರ್ಸೆಂಟ್ ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ. ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ. ಇದನ್ನ ಯಾರು ಅದ್ರ ಅದರಿಂದ small scale industry, middle scale industry ಎಲ್ಲ ಸತ್ತೋಗ್ತಾ ಇದೆ. ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತಾಸಕ್ತಿ, ಜನರಿಗೆ ಫ್ರೀ ಎಜುಕೇಷನ್ ಕೊಡಿ, ಫ್ರೀ ಹೆಲ್ತು, ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗ್ಬಿಟ್ಟಿದೆ. ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ, ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ, ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು. ನೀವು ಓಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ, ಜನರ ಕಷ್ಟ ಇದ್ರೆ ಕೊಡಿ. ದುಡಿಯೋನ್ ತಗೊಂಡೋಗಿ ಫ್ರೀ ಬೀಸ್ ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ. ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಗಳಿಗೆ ಸಿಗತ್ತೆ ಹೊರತು ಜನಸಾಮಾನ್ಯರಿಗೆ ಸಿಗಲ್ಲ. ಅದನ್ನ ತಗೊಳ್ತಾರೆ, ಮಾರ್ತಾರೆ, ಇನ್ನೊಂದ್ ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ. ಅದಕ್ಕೆ ನೀವು ಅದಕ್ಕೆ ತೀರ್ಸೋವರೆಗೂ ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ ತೀರ್ಸೋವರೆಗೂ ಅದನ್ನ ಇದು ಮಾಡೋಕ್ಕಾಗಲ್ಲ ಅಂದಾಗ ಅದು ಜವಾಬ್ದಾರಿಯಾಗಿರ್ತದೆ. ಹೀಗಾಗಿ ಎಲ್ಲ ಪಕ್ಷಗಳಲ್ಲೂ ಇವತ್ತು ನೀವು ಮುಂಚೆ ನಾವು ಅಸೆಂಬ್ಲಿಗಳಲ್ಲಿ ನೋಡ್ತಾ ಇದ್ದು, ಕೌನ್ಸಿಲಲ್ಲಿ ನೋಡ್ತಾ ಇದ್ದು, ಎಲ್ಲ ರಂಗದ ಹೋರಾಟಗಾರರಿದ್ದರು.
ಆದರೆ ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಾಂಟ್ರಾಕ್ಟ್ಗಳಿರ್ಬೋದು, ಕಳ್ಳರು, ಕದೀಮ್ರು, ಇಂಥವ್ರಿಗೆ ನಾವು ಹೋರಾಟ ಮಾಡಿದವ್ರನ್ನೆಲ್ಲ ರೌಡಿಗಳು ಅನ್ನೋ ಮಟ್ಟಕ್ಕೆ ಹಾಕ್ತಾರೆ. ರೌಡಿಗಳು ಮರ್ಡರ್ ಮಾಡಿದವರೆಲ್ಲ ಇವತ್ತು ಅಸೆಂಬ್ಲಿಯಲ್ಲಿ ಮಂತ್ರಿಗಳಾಗಿದ್ದಾರೆ. ಇದು ನಾಚಿಕೆಗೇಡಿನ ವಿಚಾರ. ಅದರಿಂದ ಇದು ಹೋಗ್ಬೇಕು. ಇದಕ್ಕೆ ಜನರು ಕೂಡ ಹೊಣೆನೆ. ಜನರು ಇವತ್ತು ನೀವು ಬರೀ ಪಕ್ಷ ಮತ್ತು ದುಡ್ಡು ಜಾತಿ ನೋಡಕ್ ಹೋಗ್ಬೇಡಿ. ಒಳ್ಳೆ ಸ ಯಾರು ನಿಮಗೆ ಸೇವೆ ಮಾಡ್ತಾರೆ ಅಂಥವ್ರನ್ನ ಆರಿಸಿದ್ರೆ ಈ ದೇಶಕ್ಕೆ ಮುಂದಕ್ಕೆ ಉದ್ಧಾರ ಆಗತ್ತೆ. ಇದು ಯುವಕರು ಕೂಡ ಇವತ್ತು ಯುವಶಕ್ತಿ ಇದನ್ನು ಅರ್ಥ ಮಾಡ್ಕೋಬೇಕು. ಯುವಶಕ್ತಿ ಹೆಚ್ಚೆಚ್ಚಾಗಿ ಬರಬೇಕು. ಮೊದಲು ಬಂದಾಗ ಮೋದಿರವರು ನಾನು ಯುವಶಕ್ತಿನೇ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು, ಅದೆಲ್ಲಿ ಗಾಳಿಗೆ ಹೊಟ್ಟೋಯ್ತೋ ಗೊತ್ತಿಲ್ಲ. ಇವಾಗ ಯುವಕರು ಹುಡುಕಿದ್ರು ಒಂದು ಇಬ್ಬರು ಮೂರು ಸಿಗಲ್ಲ ಅಲ್ಲಿ, ಎಲ್ಲ ವಯಸ್ಸಾದವರೇ ಇದ್ದಾರೆ. ಎಲ್ಲ ಐವತ್ತರೊಳಗಿರೋರು ಮಾಡ್ತೀನಿ, ನಲವತ್ತರೊಳಗಿರೋರು ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಕಾಂಗ್ರೆಸ್ನಲ್ಲೂ ಕೂಡ ನಾಯಕತ್ವ ಇಲ್ಲ ಮತ್ತು ಪ್ರತಿಯೊಬ್ಬರ ಮೇಲೂ ಅಟ್ಯಾಕು. ನೀವು ಆಪ್ ಮೇಲೆ ಅಟ್ಯಾಕು, ಟಿ ಎಮ್ ಸಿ ಮೇಲೆ attack, T D P L ಮೇಲೆ ಅಟ್ಯಾಕು, ಈ ಥರ ರಾಜಕೀಯ ದ್ವೇಷದ ರಾಜಕೀಯ ಆಗ್ಬಿಟ್ಟಿದೆ. ಮತ್ತು ಎಲ್ಲ ನಮ್ಮ ಸೇವೆ ಮಾಡಬೇಕಾಗಿರೋಂಥವ್ರು ಇ ಡಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ಪ್ರೆಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತೇನಾಗ್ತಾ ಇದೆ ಅಂದರೆ ಯಾರ್ದೋ ಕೈ ಕೆಳಗೆ ಗೊಂಬೆಗಳಾಗಿ ರಾಜಕೀಯ ನಡ್ತಾ ಇದೆ. ಅದರಿಂದ ಇವೆಲ್ಲ ಹೋಗಬೇಕು. ಎಲ್ಲ ಯುವಕರು, ವಿದ್ಯಾರ್ಥಿಗಳು ಎಚ್ಚೆತ್ಕೋಬೇಕು. ನಾವೆಲ್ಲ ವಿದ್ಯಾರ್ಥಿ ನಾಯಕರಾಗಿ ಬಂದವರು. ಹಾಗಾಗಿ ನಮ್ದೆಲ್ಲ ಏನೇ ಕೇಸ್ ಇದ್ರೂ ಕೂಡ ಹೋರಾಟದ ಕೇಸ್ಗಳು. ಆದರೆ ಇವತ್ತು ಹೋರಾಟ ಮಾಡಿರೋ ಕೇಸ್ ಹಾಕ್ಸ್ಕೊಂಡವನು ಬೇಕಾದ್ರೆ ಗುಂಡ ಅಂತಾರೆ, ಗೂಂಡಾ ಕೇಸ್ ಹಾಕ್ಸ್ಕೊಂಡವನು, ಮರ್ಡರ್ ಕೇಸ್ ಹಾಕ್ಸ್ಕೊಂಡವನು ನಾಯಕ ಅಂತಾರೆ. ಮತ್ತು ವಿಪರ್ಯಾಸ ಅಂದರೆ ಇವತ್ತು ಚಿತ್ರನಟರು, ಚಿತ್ರನಟರನ್ನೇ ಅಭಿಮಾನಿಸಿ ಬೇಡ ಅನ್ನಲ್ಲ, ಯಾಕಂದ್ರೆ ಅವ್ರ ಅಭಿಮಾನಕ್ಕೆ ಅಭಿಮಾನಿಸಿ. ಇವತ್ತು ರಾಜ್ಕುಮಾರ್ ಅಂತವ್ರು ಮೇರು ನಟರೆಲ್ಲ ಇದ್ದಾರೆ, ಅವರೆಲ್ಲ ಹೇಗೆ ನಡ್ಕೊಂಡ್ರು ಕೆಲವು ಕಲಿಬೇಕು ಅದನ್ನು. ಆದರೆ ಕೆಲವರು ಕಣ್ಣು ಮುಂದೆನೇ ಅವ್ರು ಏನೇನು ಕ್ರೈಮ್ ಮಾಡ್ತಾರೆ, ಕ್ರಿಮಿನಲ್ಸ್ ಆಗ್ತಾರೆ ಅಂಥವ್ರನ್ನ ಆರಾಧಿಸ್ತಾರೆ. ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡ್ತೀರಾ? ಆರಾಧಿಸಿ ಬೇಡ ಅಂತ ಯಾರನ್ನೂ ಹೇಳಲ್ಲ. ಅವ್ರ ನಟನೆನ ಆರಾಧಿಸಿ, ಅವ್ರನ್ನ ಯಾರನ್ನು ಯಾವ ನಟರಾಗಿರ್ಬೋದು ಅವ್ರನ್ನ ಆರಾಧಿಸಿ ನಾವು ಬೇಡ ಅನ್ನಲ್ಲ. ಆದರೆ ಯಾವ ಮಟ್ಟಕ್ಕೆ ಅಂಧಾಭಿಮಾನಿಗಳು ನೀವು, ಅವ್ರು ನಿಮ್ಗೆ ಏನು ಮಾಡಿದ್ದಾರೆ? ಏನೂ ಮಾಡಲ್ಲ ಕೆಲವರು. ಎಲ್ಲೋ ಕೆಲವು ನಟರು ಬಿಟ್ಟರೆ ಇನ್ಯಾರು ಏನೂ ಮಾಡಿಲ್ಲ. ಅವ್ರನ್ನ ನೀವು ಅವ್ರು ಮಾಡಿದ್ದೆಲ್ಲ ಸಮರ್ಸ್ಕೊಂಡು ಮನೆ ಮಠ ಬಿಟ್ಟು ನಿಮ್ಮ ಲೈಫ್ ಹಾಳು ಮಾಡ್ಕೋತೀರ. ಇದು ನನ್ನ ಮನವಿ. ದಯವಿಟ್ಟು ಎಲ್ಲ ಯುವಕರು ಎಚ್ಚೆತ್ಕೊಂಡು, ಜನ ಇವತ್ತಿನ ಈ ದೇಶದ ಜನ ಬಹಳ ಕಷ್ಟದಲ್ಲಿದ್ದಾರೆ. ನೀವು ಜಿ ಎಸ್ ಟಿಗಳು ತಗೊಂಡಿದ್ದೇನೆ ಸಮೃದ್ಧಿ ಆಗೈತೆ ದೇಶ ಅಂತ ಹೇಳೋದಲ್ಲ. ಇದು ಇಲ್ಲದೆ ಕಟ್ತಾ ಇದ್ದಾರೆ ಎಲ್ಲರೂ ಟ್ಯಾಕ್ಸು. ಬಲವಂತವಾಗಿ ಟ್ಯಾಕ್ಸ್ ಕಟ್ಟಿಸ್ಕೋತೀರಾ, ಟ್ಯಾಕ್ಸ್ ಅದರಿಂದ ಇವತ್ತೆಲ್ಲ ತೋರಿಸ್ತಾ ಇದ್ದೀರಾ. ಅದಾಗಬಾರ್ದು. ಜನರಿಗೆ ಮುಖ್ಯವಾಗಿ ಅವರು ನಿಜವಾಗ್ಲೂ ನನ್ನ ನಂಬಿಕೆಯಿಂದ ದೇಶದಲ್ಲಿ ಬದುಕ್ಬೋದು ಅನ್ನೋದು ಬರಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಇದೆ. ನಮ್ಗೆ ಇವಾಗ ವಯಸ್ಸಾಯಿತು ಅಂತ ನಾವು ಯಾರು ಕೂತ್ಕೊಳ್ಳಿಲ್ಲ. ಧಾರ್ಮಿಕ ಸೇವೆ ಇರ್ಬೋದು, ಕಾರ್ಮಿಕ ಸೇವೆ ಇರ್ಬೋದು, ಇವತ್ತಿಗೂ ಕೂಡ ಯಾವುದೋ ಒಂದು ರಂಗದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಈ ದೇಶ ಉಳಿಬೇಕಾದ್ರೆ ನಾವೆಲ್ಲ ಎಚ್ಚೆತ್ಕೋಬೇಕು. ಮತ್ತು ನಮ್ಮ ಮೀಡಿಯಾ ಮಿತ್ರರು ಕೂಡ ಇವತ್ತು ಮೀಡಿಯಾಲ್ಲೂ ಕೂಡ ಎಲ್ಲೋ ಮೀಡಿಯಾ, ಎಲ್ಲೋ ಜರ್ನಲಿಸಮ್ ಬಂದು ಈಗ ಸತ್ಯನ ನೋಡ್ಸೋರು ಕೆಲವರೇ ಆಗ್ತಿದ್ದಾರೆ. ಟಿ ಆರ್ ಪಿ ದುಡ್ಡು ಇವೆರಡೇ ಮುಖ್ಯ ಆಗ್ತಿದ್ರಲ್ಲ, ಅವಾಗ ನಿಮಗೆ ಬೇರೆಯವ್ರನ್ನ ಕೇಳೋಕೆ ನೈತಿಕ ಹಕ್ಕೇ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ, ಸತ್ಯನ ತೋರಿಸಿ, ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲಿ ನೀವು ಆದಷ್ಟು ಈ ದೇಶಕ್ಕಾಗಿ ನಿಮ್ಮ ಸೇವೆ ಕೊಡುಗೆ ಇರಬೇಕು ಅಂತ ನನ್ನ ಈ ಹುಟ್ಟುಹಬ್ಬದ ದಿವಸ ಬಂದು ನನಗೆ ಶುಭ ಹಾರೈಸಿದಂಥ ಎಲ್ಲ ಸ್ನೇಹಿತರಿಗೂ, ನಮ್ಮ ಬಂಧು ಮಿತ್ರರಿಗೂ.